ನಮಸ್ಕಾರ, Quick Info Karnataka ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು PGCET 2025 option entry for MCA, MBA, M.Tech, M.Arch ಯಾವುದಿದೆ ನಿಮ್ಮದು, ಅದು option entry ಹೇಗೆ ಮಾಡೋದನ್ನು ಕಂಪ್ಲೀಟ್ ಪ್ರೋಸೆಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಇದು ಅಫಿಷಿಯಲ್ ವೆಬ್ಸೈಟು. ಈ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ವೆಬ್ಸೈಟ್ ಓಪನ್ ಮಾಡ್ಬೋದು. ಇಲ್ಲಿ ಫಸ್ಟ್ ಪ್ರವೇಶ ಅಂತ ಇದೆಯಲ್ಲ, ಇಲ್ಲಿ PGCET 2025 ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. option entry link ಇದು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು QR code scan ಮಾಡಿ ಕೂಡ ಲಾಗಿನ್ ಮಾಡ್ಬೋದು. CET number, ನಿಮ್ಮ verification slip, recently verification slip release ಮಾಡಿದ್ರಲ್ಲ, ಆ ವೆರಿಫಿಕೇಷನ್ ಸ್ಲಿಪ್ ಥ್ರೂ ನೀವು ಲಾಗಿನ್ ಮಾಡ್ಬೋದು. ನಾನು ಈ ಲಾಗಿನ್ ವಿತ್ CET ನಂಬರ್ನಲ್ಲಿ ಮಾಡ್ತೇನೆ. ಇಲ್ಲಿ ಫಸ್ಟು ನಿಮ್ಮದು ಅಪ್ಲಿಕೇಶನ್ ನಂಬರು, ಆಮೇಲೆ option entry CET number ಆ ವೆರಿಫಿಕೇಷನ್ ಸ್ಲಿಪ್ನಲ್ಲಿ ಇರುತ್ತೆ, ಅದನ್ನು ಹಾಕಿ, ಇಲ್ಲಿ ಕ್ಯಾಪ್ಚಾ ಹಾಕಿ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. OTP ಹಾಕಿದ ಮೇಲೆ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ಫೇಸ್ ವೆರಿಫಿಕೇಷನ್ ಕೇಳ್ತಿದೆ, ಸ್ಟಾರ್ಟ್ ಕ್ಯಾಮ್ರಾ ಕ್ಲಿಕ್ ಮಾಡಿ. ನಿಮ್ಮದು ಫೋಟೋ ಕ್ಯಾಪ್ಚರ್ ಮಾಡಬೇಕು. ಫೋಟೋ ಕ್ಯಾಪ್ಚರ್ ಮಾಡಿದ ಮೇಲೆ ವೆರಿಫೈ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಆದ ಮೇಲೆ ಇಲ್ಲಿ ನೋಡ್ರಿ, ಪ್ರೀವಿಯಸ್ ಡಿಗ್ರಿ ಡೀಟೇಲ್ಸ್ ಕೇಳ್ತಾ ಇದೆ. ಇದಕ್ಕೆ ನಿಮಗೆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಬೇಕು. ಕಾಲೇಜ್ನಲ್ಲಿ ಕೊಡ್ತಾರಲ್ಲ ಡಿಗ್ರಿ ಸರ್ಟಿಫಿಕೇಟ್ ಕಂಪ್ಲೀಷನ್ ಆಗಿರೋದು, ಅದನ್ನು ಅಪ್ಲೋಡ್ ಮಾಡಬೇಕು. JPG, PNG ಫಾರ್ಮೆಟ್ನಲ್ಲಿ ಇರ್ಬೋದು, 1 MBಗಿಂತ ಒಳಗಿರಬೇಕು. ಆಮೇಲೆ ನಿಮ್ಮದು ಕೋರ್ಸ್ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಕೋರ್ಸ್ ಲಿಸ್ಟ್ ಇದೆ. ಈ ಲಿಸ್ಟ್ನಲ್ಲಿ ನಿಮ್ಮ ಕೋರ್ಸ್ ಇದ್ದರೆ ಇಲ್ಲಿ ಕ್ಲಿಕ್ ಮಾಡಿ, ಇಲ್ದಿದ್ದಲ್ಲಿ ಇಲ್ಲಿ 3 ಇಯರ್ಸ್ ಡಿಗ್ರಿ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ total marks or CGPA obtained from all the years, total marks ಎಷ್ಟು ಬಂದಿದೆ ನಿಮ್ಮದು ಡಿಗ್ರಿದು ಅದನ್ನು ಹಾಕಿ. ಇಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಮಾರ್ಕ್ಸ್ ಇದೆ ಅದನ್ನು ಹಾಕಿ. ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಅನ್ನು ಕ್ಲಿಕ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ 750 payment, non refundable payment pay ಮಾಡಬೇಕಾಗುತ್ತೆ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಪೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ. ಪೇಮೆಂಟು ಕಾರ್ಡ್ ಥ್ರೂ, UPI through ಮಾಡ್ಬೋದು. ನಾನು ಈ ಬಾರ್ ಕೋಡ್ ಥ್ರೂ ಮಾಡ್ತಿದ್ದೀನಿ. ಪೇಮೆಂಟ್ ಮಾಡಿದ ಮೇಲೆ ಎಕ್ನಾಲೇಜ್ಮೆಂಟ್ ಜನರೇಟ್ ಆಗುತ್ತೆ. ಆ ಎಕ್ನಾಲೇಜ್ಮೆಂಟ್ ಸೇವ್ ಮಾಡಿ ಇಟ್ಕೊಳ್ಳಿ, ಫ್ಯೂಚರ್ ರೆಫರೆನ್ಸಿಗೆ ಬೇಕಾಗುತ್ತೆ. ಪೇಮೆಂಟ್ ಆದಮೇಲೆ ಒಂದ್ಸರಿ ಹೋಮ್ ಮೇಲೆ ಕ್ಲಿಕ್ ಮಾಡಿ. ರಿಫ್ರೆಶ್ ಆಗಿ ಪೇಮೆಂಟ್ ಕನ್ಫರ್ಮ್ ಆಗಿರುತ್ತೆ. ಅವಾಗ ಇಲ್ಲಿ ಕ್ಯಾಂಡಿಡೇಟ್ಸ್ option entry ಅವೈಲೇಬಲ್ ಆಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, I agree ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ, ಇಲ್ಲಿ ಫಸ್ಟ್ ಡಿಸಿಪ್ಲಿನ್ ಯಾವುದಂದ್ರೆ MCA ನಾವು ಮಾಡ್ತಿರೋದು. ಹಾಗಾಗಿ MCA select ಮಾಡ್ತೀನಿ. ಇಲ್ಲಿ ಸೆಲೆಕ್ಟ್ ಸ್ಟ್ರೀಮ್ ಇದೆ. ಕೋರ್ಸ್ ಟೈಪ್ ಕೂಡ ನಾವು ಸೆಲೆಕ್ಟ್ ಮಾಡ್ಬೋದು, ಕಾಲೇಜ್ ಕೂಡ ನಾವು ಸೆಲೆಕ್ಟ್ ಮಾಡ್ಬೋದು. ಕೋರ್ಸ್ ಸೆಲೆಕ್ಟ್ ಮಾಡಿದಾಗ ಕೋರ್ಸಸ್ ಯಾವ್ದಿದಾವೆ ತೋರಿಸ್ತಾರೆ. ಅವಾಗ ಆ ಕೋರ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಾಲೇಜಸ್ ಲಿಸ್ಟ್ ನಮಗೆ ತೋರಿಸ್ತಾರೆ, ಕಂಪ್ಲೀಟ್ ಲಿಸ್ಟ್ ತೋರಿಸ್ತಾರೆ. ಯಾವ್ದಾನ ಒಂದು ಕೋರ್ಸ್ ಸೆಲೆಕ್ಟ್ ಮಾಡಿದ ಮೇಲೆ ನಾವು ಅದ್ರ ಮೇಲೆ ನಮ್ಮದು option entry ಪ್ರಿಫರೆನ್ಸ್ ಕೊಡ್ಬೋದು. ಇದು ಕೋರ್ಸ್ ಥ್ರೂ ಹಿಂಗೆ ಮಾಡಬೇಕು. ಇಲ್ಲಪ್ಪ ಅಂದರೆ ಇದು ಕಾಲೇಜ್ ಥ್ರೂ ಅಂದರೆ ಕಾಲೇಜಿಗೆ ಸೆಲೆಕ್ಟ್ ಮಾಡಿ. ಇಲ್ಲಿ ಸೆಲೆಕ್ಟ್ ಕಾಲೇಜ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಾಲೇಜ್ನ ಸರ್ಚ್ ಮಾಡಿ ನಾವು option entry ಮಾಡ್ಬೋದು. ನಾನೀಗ ಕೆಲವು ನಿಮಗೆ option entry ಮಾಡೋದು ತೋರಿಸ್ತೇನೆ. ಕಾಲೇಜ್ ಕೋಡ್ ಗೊತ್ತಿಲ್ಲ, ಇಲ್ಲಿ ಕಾಲೇಜ್ ಕೋಡ್ ಹಾಕಿ. ಇಲ್ಲಿ ಕಾಲೇಜಸ್ ಆಫ್ ತೋರಿಸ್ತೈತೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿ. ಕಾಲೇಜ್ ಕೋಡ್ ಗೊತ್ತಿಲ್ಲದ್ರೆ ಹೆಸರು ಹಾಕಿ, ಕಾಲೇಜ್ ತೋರಿಸುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಫಸ್ಟ್ ನಾವು ಕಾಲೇಜು ಹಾಕಿದ್ದೀವಿ. ಫಸ್ಟ್ ಹತ್ರ ಪ್ರಿಫರೆನ್ಸ್ ಕೊಟ್ಟು ಸೇವ್ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಾವು ಇಲ್ಲಿ ಸೇವ್ ಮಾಡಿರೋದು ಇಲ್ಲಿ ಈ ರೈಟ್ ಸೈಡ್ನಲ್ಲಿ ಬಂದಿದೆ.
ನೆಕ್ಸ್ಟ್ ಮತ್ತೆ ಅದೇ ಸೇಮು. ನೆಕ್ಸ್ಟ್ ಯಾವ ಕಾಲೇಜ್ ಬೇಕೋ ಆ ಕಾಲೇಜ್ ಕೋಡ್ ಹಾಕಿ, ಕಾಲೇಜ್ ಹೆಸರು ತೋರಿಸುತ್ತೆ, ಸೆಲೆಕ್ಟ್ ಮಾಡಿ. ಈಗ ನೆಕ್ಸ್ಟ್ ಪ್ರಿಫರೆನ್ಸ್ ಸೆಕೆಂಡ್ ನಂಬರು. ಹೀಗೆ ಇಲ್ಲಿ ರೈಟ್ ಸೈಡ್ನಲ್ಲಿ ನಾವು ಸೇವ್ ಮಾಡುತ್ತಿದ್ದಂಗೆ ಇಲ್ಲಿ ರೈಟ್ ಸೈಡ್ನಲ್ಲಿ ನಮ್ದು option entry ಸೇವ್ ಆಗ್ತಿದೆ. ನಿಮಗೆ ಮಿನಿಮಮ್ ಒಂದು ಕಾಲೇಜು, ಮ್ಯಾಕ್ಸಿಮಮ್ ಎಷ್ಟೆಲ್ಲ ಕಾಲೇಜ್ ನೀವು ಹಾಕ್ಬೋದು. ಹಾಗಾಗಿ ನಿಮಗೆ ಎಷ್ಟು ಕಾಲೇಜ್ ಬೇಕು ಅಷ್ಟು ಕಾಲೇಜ್ ನೀವು option entry ಮಾಡ್ಬೋದು. ಇದು ಆಲ್ಗೋರಿದಮ್ ಹೇಗೆ ವರ್ಕ್ ಆಗ್ತೈತೆ ಅಂದರೆ, ಫಸ್ಟ್ ನೀವು ಯಾವ ಕಾಲೇಜ್ ಕೊಟ್ಟಿರ್ತೀರಿ, ಆ ಕಾಲೇಜ್ನಲ್ಲಿ ನಿಮ್ಮ ರ್ಯಾಂಕು ಪ್ಲಸ್ ನಿಮ್ಮ ಕ್ಯಾಟಗರಿ ಪ್ರಕಾರ ಆ ಕಾಲೇಜ್ನಲ್ಲಿ ನಿಮಗೆ ಸೀಟ್ ಇದೆ ಇಲ್ಲ ನೋಡುತ್ತೆ. ಅಲ್ಲಿ ಏನನ್ನ ಸೀಟ್ ಸಿಕ್ಕಿದ್ರೆ ಅದೇ ಕಾಲೇಜ್ ನಿಮಗೆ ಲಾಕ್ ಆಗುತ್ತೆ, ಫಸ್ಟ್ ಕಾಲೇಜ್. ಇಲ್ಲ ಅಲ್ಲಿ ನಿಮಗೆ ನಿಮ್ಮ ಕ್ಯಾಟಗರಿ, ನಿಮ್ಮ ರ್ಯಾಂಕಿಗೆ ಆ ಫಸ್ಟ್ ಕಾಲೇಜ್ನಲ್ಲಿ ಸೀಟ್ ಇಲ್ಲ ಅಂದರೆ ಸೆಕೆಂಡ್ ಕಾಲೇಜ್ನಲ್ಲಿ ನೋಡುತ್ತೆ. ಹಂಗೆ ಇದು ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ. ಹಾಗಾಗಿ ಕಟ್ ಆಫ್ ಪ್ರಕಾರ, ನಿಮ್ಮದು ರ್ಯಾಂಕ್ ಪ್ರಕಾರ ಯಾವ ಕಾಲೇಜ್ ನಿಮಗೆ ಸಿಗ್ಬೋದು ಅಂತ ನೋಡಿ ಕಾಲೇಜ್ ಹೆಸರು ನೀವು ಇಲ್ಲಿ ಆಪ್ಷನ್ ಎಂಟ್ರಿನಲ್ಲಿ ಹಾಕ್ಕೊಳ್ರಿ. ಈಗ ಮಾಡಿಫೈ ಏನು ಮಾಡ್ಬೇಕಂದ್ರೆ, ಈಗ ನೋಡಿ, ನಾವು ಇಲ್ಲಿ ಈಗ ಈ ಕಾಲೇಜ್ 11th college ನಾನು ಮೇಲೆ ಶಿಫ್ಟ್ ಮಾಡಬೇಕು 10ತಿಗೆ. 10th college 11ತಿಗೆ ಶಿಫ್ಟ್ ಮಾಡ್ಬೇಕಂದ್ರೆ ಇಲ್ಲಿ ನಾನು ನಂಬರ್ಸ್ ಚೇಂಜ್ ಮಾಡ್ತೀನಿ, 10, 11. ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅದು ಕಾಲೇಜಸ್ ಅಪ್ಡೇಟ್ ಆಗಿರುತ್ತಿದೆ. ಇಲ್ಲಿ ನೋಡ್ರಿ, ಅದು 10th college 11ಗೆ ಬಂದಿದೆ, 11th college 10ಗೆ ಬಂದಿದೆ. ಸಪೋಸ್ ನಾನು ಈ JSS college ತೆಗಿಬೇಕಂದ್ರೆ ಇಲ್ಲಿ 0 ಅಂತ ಹಾಕಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ JSS college ಲಿಸ್ಟ್ನಲ್ಲಿಂದ ಹೋಗ್ಬಿಡುತ್ತೆ. ಹಾಗೆ ನೀವು ರೀಆರ್ಡರ್ ಕೂಡ ಮಾಡ್ಬೋದು, ಡಿಲೀಟ್ ಕೂಡ ಮಾಡ್ಬೋದು. ಇಲ್ಲಿ ಎಲ್ಲ ಕಾಲೇಜಸ್ ಲೀಸ್ಟ್ ಮಾಡಿದ ಮೇಲೆ ಇಲ್ಲಿ ಡೌನ್ಲೋಡ್ option entry report ಅಂತ ಇದೆಯಲ್ಲ, ಆ option entry report ಮೇಲೆ ಕ್ಲಿಕ್ ಮಾಡಿ. ನಿಮ್ಮದು ಆ ಕಾಲೇಜ್ ಹಾಕಿರೋ ಪ್ರಿಫರೆನ್ಸ್ ಲಿಸ್ಟ್ ಡೌನ್ಲೋಡ್ ಆಗುತ್ತೆ. ಅದನ್ನು ಪ್ರಿಂಟ್ಔಟ್ ತೆಗೆದುಕೊಳ್ಳಿ. ನಂತರ ಕೌನ್ಸಿಲಿಂಗ್ ಅವ್ರ ವೆರಿಫಿಕೇಷನ್ಗೆ ಬೇಕಾಗುವ ಎಲ್ಲ ಡಾಕ್ಯುಮೆಂಟ್ಸ್ ಹ್ಯಾಂಡಿ ಇಟ್ಟುಕೊಳ್ಳಿ. ಲಾಸ್ಟ್ ಡೇಟು 28 ಸೆಪ್ಟೆಂಬರ್ ಇದೆ. ಹಾಗಾಗಿ ಲಾಸ್ಟ್ ಡೇಟಿಗೆ ವೇಟ್ ಮಾಡದೆ ಹೀಗೆ ಅಪ್ಲೈ ಮಾಡಿ. ಇದು ಕಂಪ್ಲೀಟ್ ಪ್ರೋಸೆಸ್ಸು. ಹೋಪ್ ಮಾಡ್ತೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಇಂಥ ಯೂಸ್ಫುಲ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಕ್ವಿಕ್ ಇನ್ಫೋ ಕರ್ನಾಟಕ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.